ನಮಸ್ಕಾರ.
ನಮಸ್ಕಾರ ಸರ್.
ನಾವು ಕನೆಕ್ಟ್ ಇಂಡಿಯಾದಿಂದ ಬಂದಿರತಕ್ಕಂಥದ್ದು.
ಹ್ಞೂ ಸರ್.
ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತದೆ.
ಹೌದು ಸರ್.
ಯಾಕೆ ಸರ್ ಇಷ್ಟು ಹೆಸರು ಕೇಳಿ ಬರಲಿಕ್ಕೆ ಕಾರಣ ಏನು?
ಏನು ಸರ್ ಅಭಿವೃದ್ಧಿ, ನಾನು ಇಪ್ಪತ್ತು ವರ್ಷದಿಂದ ಬಾಜ್ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡೋದನ್ನು ಎಲ್ಲ ಮತದಾರ ಬಾಂಧವರು ನೋಡಿರ್ತಾರೆ. ನಮ್ಮ ನಾಯಕರು, ಆಮೇಲೆ ನಮ್ಮ ಎಲ್ಲ ನಮ್ಮ ಕ್ಷೇತ್ರ ಗುರು ಹಿರಿಯರಿಗೂ ಎಲ್ಲರಿಗೂ ನಾನು ಭಾಳ ಹತ್ತಿರವಾದವನು. ಹಾಗಾಗಿ ನಾನು ಬೆಳವಟಿಗೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಮ್ಮೆ ಸೋತಿದ್ದೆ. ಹೊಳ್ಳಿ ನಾನು ಎರಡು ಸಲ ಸೊಸೈಟಿಯಲ್ಲಿ ಒಮ್ಮೆ ಡೈರೆಕ್ಟ್ರಾಗಿಯೂ ಒಮ್ಮೆ ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸುತ್ತೇನೆ, ಮೂವತ್ತು ತಿಂಗಳ ಅಧ್ಯಕ್ಷನಾಗಿ. ಹಾಗಾಗಿ ನನ್ನಲ್ಲಿ ಎಲ್ಲರದು ನಂಬಿಕೆ ಇದೆ, ಈ ಮನುಷ್ಯ ಏನಾರ ಮುಂದಿನ ಅವಕಾಶ ಕೊಟ್ಟರೆ ಏನಾರ ಮಾಡ್ಬೋದು ಅನ್ನೋದು ಎಲ್ಲ ನಮ್ಮ ಮತದಾರ ಬಾಂಧವರಲ್ಲಿ ಮೂಡಿ ಇದು ಐತಿ. ಅದಕ್ಕೆ ಹಾಗಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಒಳಗೆ ನಮ್ಮ ನಾಯಕರುಗಳಿಗೆ ಹಾಗೂ ನಮ್ಮ ನಾಯಕರಾದ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಕೂಡ ನಾನು ಒಮ್ಮೆ ನನಗೂ ಒಮ್ಮೆ ಅವಕಾಶ ಕೊಡಿರಿ ಅಂಥೇಳಿ ಕೇಳಿದ್ದೇನೆ. ಹಾಗಾಗಿ ನಾನು ಪ್ರಬಲವಾಗಿ ಆಕಾಂಕ್ಷಿ ಹೌದು ರೀ ಜಿಲ್ಲಾ ಪಂಚಾಯತಿ.
ಸರಿ, ಮ- ಬೆಳವಟಗಿ ಸೊಸೈಟಿ ಎರಡು ಬಾರಿ ಡೈರೆಕ್ಟರ್ ಆಗಿ ಏನೇನು ಕೆಲಸವನ್ನು ಮಾಡಿದ್ರು?
ಒಮ್ಮೆ ಡೈರೆಕ್ಟ್ರ್ ಆಗಿದ್ದೆ, ಅಷ್ಟೊಂದು ನಮ್ಗೆ ಅನುಕೂಲ ಆಗಿಲ್ಲ. ಎರಡನೇ ಸಲ ನಾನು ಈ ಸ್ಪರ್ಧೆ ಮಾಡಿ ಅಧ್ಯಕ್ಷನಾಗಿದ್ದೆ ಮೂವತ್ತು ತಿಂಗಳಿಗೆ. ಮೂವತ್ತು ತಿಂಗಳ ಅಧ್ಯಕ್ಷ ಆದ್ರೆ ನನ್ನಲ್ಲಿ ನಾನು ರೈತರಿಗಾಗಿ ಈ ಫೈನಾನ್ಸ್ನಲ್ಲಿ ಟ್ಯಾಕ್ಟರ್ ಲೋನ್ ತೊಗೊತಿದ್ರು. ಫೈನಾನ್ಸ್ನಲ್ಲಿ ಬೇಡ, ನಾವು ಸಂಘದಲ್ಲಿ ತೊಗೋರಿ ಅಂತೇಳಿ ಕಮ್ಮಿ ಇಂಟ್ರೆಸ್ಟ್ನಲ್ಲಿ ಹತ್ತು ಟ್ಯಾಕ್ಟ್ರನ್ನು ನನ್ನ ಅವಧಿಯಲ್ಲಿ ಕೊಟ್ಟಿರ್ತೇನೆ. ಆಮ್ಯಾಗ ಒಂದು ಲಕ್ಷದ ಮು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇದ್ದವ್ರನ್ನ ಎಲ್ಲರನ್ನೂ ರೈತರನ್ನು ಮೂರು ಲಕ್ಷವರೆಗೂ ಸಾಲ ಕೊಡಿಸಿದ್ದೀನಿ. ಆಮ್ಯಾಗ ಗೊಬ್ಬರನೂ ನಮ್ಮ ಗ್ರಾಮದಲ್ಲೇ ಸಿಗ್ಬೇಕಂತ ಗೊಬ್ಬರನೂ ಲೈಸೆನ್ಸ್ ತೆಗಿಸಿ ಅಲ್ಲಿ ವ್ಯವಸ್ಥೆ ಮಾಡಿದ್ದೀನಿ. ಆಮ್ಯಾಗ ಕಡ್ಲೆ ಪಾಯಿಂಟು ನವಲಗುಂದಕ್ಕೆ ಹೋಗ್ಬೇಕಾಗತ್ತೆ ರೈತರು ಮಾರಾಕ, ಬೇಡ ಗೌರ್ಮೆಂಟಿಗೆ ಕೊಡ್ದೆ ನಮ್ಮಲ್ಲೇನ ಪಾಯಿಂಟ್ ಮಾಡಿ ನಮ್ಮಲ್ಲೇನ ತುಂಬುವಂಥ ವ್ಯವಸ್ಥೆ ಮಾಡಿ ನನ್ನ ಅವಧಿ ಒಳಗೆ ಸೊಸೈಟಿ ರೈತರು ಬಾಂಧವ್ರಿಗೆ ಏನು ಅನುಕೂಲ ಐತೆ, ನನ್ನ ಕಡೆ ಎಷ್ಟು ಸಾಧ್ಯ ಐತೆ ನಮ್ಮ ನಾಯಕರ ಕಡೆ ಸಲಹೆ ಸಹಕಾರ ತೊಗೊಂಡು ನಮ್ಮ ಅವರ ಆಶೀರ್ವಾದ ತೊಗೊಂಡು ನಾ ಎಲ್ಲ ನನಗೇನು ಶಕ್ತಿ ಐತಿ ಆ ಆ ಪ್ರಮಾಣ ಡೆವಲಪ್ಮೆಂಟ್ ಮಾಡಿರ್ತೇನೆ.
ಸರಿ, ಹಾಗಾದ್ರೆ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದಿಂದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಜಿಲ್ಲಾ ಪಂಚಾಯತಿ ಶತಾಯಗತಾಯ ಟಿಕೆಟ್ ತಗೊಳ್ಳೇಬೇಕು, ಗೆಲ್ಲೇಬೇಕು.
ಆಕಾಂಕ್ಷೆ ಹೌದು ಸರ್, ಹೌದು ಸರ್. ನಮ್ಮ ನಾಯಕರ ನಾವು ಪ್ರಯತ್ನ ಮಾಡ್ತೇವೆ, ನಮ್ಮ ನಾಯಕರು ಮಾತ್ರ ನಮ್ಮ ಬಗ್ಗೆ ಎಲ್ಲ ಅಭಿಪ್ರಾಯ ಚಲೋ ಐತಿ. ಎಲ್ಲ ಹಿರಿಯರು ಕೂಡಿ ನಾವು ಅವ್ರ ಮನವೊಲಿಸಿ ನಮ್ಗೆ ಆದಷ್ಟು ಕೊಡಿರಿ, ನಮ್ಗೆ ನಮ್ಗೆ ಕೊಡಿರಿ ಸರ್ ಅಂತೇಳಿ ಕೇಳ್ಕೊಳ್ಳೋದು ನಮ್ಮದು.
Thank you, ನಮಸ್ತೆ.
Okay sir.